ಉದ್ದಕ್ಕೂ ಯಾನದಲ್ಲಿ ಏನು ಕೊಕ್ಕೆ ಸಿಗಲಿಲ್ಲ. ಅವರ ಸುದೀರ್ಘವಾದ ರಾಜಕೀಯ ನನಗೆ ಇವತ್ತಲ್ಲ ನಾನು ನೋಡ್ತಿರ್ತಕ್ಕಂಥದ್ದು. ಅವ್ರನ್ನ 40 ವರ್ಷದಿಂದ ಹಿಂದೆ ನಾನು ಮುಖಾಮುಖಿ ಇಂಟರ್ವ್ಯೂ ಮಾಡಿರೋಳು. ನಾನು ಹೇಳಿದೆ, ಅದೇನು ಉಬ್ಲೆಟ್ಟು ನಮಗೇ ಗೊತ್ತಾಗಲ್ಲ. ಕೆಲವು ಒಬ್ಬೊಬ್ಬರಿಗೂ ಒಂದೊಂದು ಮೋಹ ಇರುತ್ತೆ. ಇವಾಗ ಕಾರ್ ಓಡಿಸೋರಿಗೆ ಕಾರ್ ಯಾವ್ದು, ನನ್ನ ಕಾರ್ ಕೇಳಿದ್ರೆ ಅಣ್ಣ ಮಾರುತಿ 800 ಹೋದ್ರು ಅಲ್ಲಿಗೆ ಹೋಗೋದು, ಅದೇನೋ ರೇಂಜ್ ರೋವರ್ ಹೋದ್ರು ಅಲ್ಲಿಗೆ. ನನಗೆ ಗುರಿ ಮುಟ್ಟೋದು ಮುಖ್ಯ, ಕೆಲವರಿಗೆ ಶೋಕಿ ಮುಖ್ಯ. Fine, no problem. Mode ಹಿಂದಿಲಿ ಯಾವಾಗಲೂ ಮೋಡ್ ಮಾಡಕ್ಕಾಗ್ಲಿಲ್ಲ, ತಿರ್ಚಕ್ಕಾಗ್ಲಿಲ್ಲ ಅವರನ್ನ. ಅದಕ್ಕೆ ಮೂಡ ಮೂಡ. ಅವ್ರ ಪತ್ನಿಯ ಈ ದೇಶದ ಪ್ರಜೆ ಅಲ್ವಾ? ಪಾಲಿಸಿ ಮ್ಯಾಟರ್ ಅಯ್ಯ, ಆಗ್ಲಿ ಬಿಡ್ರಿ ರೀ. ಈ ಕಾನೂನು ಪ್ರಕಾರನೇ ಸರ್ಕಾರ ರಚನೆ, ಕಾನೂನು ಪ್ರಕಾರನೇ ಮೈಸೂರಲ್ಲಿ ನಿಮ್ಮ ಆ ಒಂದು ಮೂಡ ಏನು ಪ್ರಾಧಿಕಾರ ಇರ್ತಕ್ಕಂಥದ್ದು, ಕಾನೂನು ಪ್ರಕಾರನೇ ಪ್ರಕ್ರಿಯೆ ಆಗಿರುತ್ತೆ. ಎಲ್ಲರಿಗೂ ಅಪ್ಲೈ ಆಗೋ ಕಾನೂನು ಸಿದ್ದರಾಮಯ್ಯನವ್ರಿಗೂ ಆಗುತ್ತೆ. ನಾಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಮುಖ್ಯಮಂತ್ರಿ ಆದ ಮಾತ್ರಕ್ಕೆ ಏನ್ ಕಾನೂನು ಚೇಂಜ್ ಆಗಲ್ಲ. ಪಾರ್ವತಿ ಮೇಡಮ್ಗೋಸ್ಕರ ಕಾನೂನು ಚೇಂಜ್ ಆಗಲ್ಲ. ಅಥವಾ ಯಾರ ಅಕ್ಕನಿಗೂ ಒಂದೇ, ನನಗೂ ಒಂದೇ, ಎಲ್ಲರಿಗೂ ಒಂದೇ ಪಾಲಿಸಿ ಮ್ಯಾಟರ್. ಇವತ್ತು ಇಡಿ ಹೆಂಗ್ ಉಪಯೋಗ, ಸಿಬಿಐ ಹೆಂಗ್ ಉಪಯೋಗ, ನಾನು ಹೆಚ್ಚು ಹೇಳಕ್ ಹೋಗಲ್ಲ, ನಿಮ್ಗೆಲ್ಲ ಗೊತ್ತಿದೆ. ಇಂದಿರಾಜಿ ಕಾಲದಲ್ಲೂ ಕೂಡ ಸರ್ಕಾರದ ದುರುಪಯೋಗ ಆಗಿತ್ತು.